ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನೋಡಿ, ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿಸ್ತಾ ಇಲ್ಲ ಅಥವಾ ನಿಮ್ಮ ನಡುವೆ ಅನ್ಯೋನ್ಯತೆ ಅನ್ನೋದು ಇಲ್ಲ, ಯಾವಾಗಲೂ ನಾವು ಜಗಳ ಆಡ್ತಾ ಇರ್ತೀವಿ, ಯಾವಾಗಲೂ ನಮ್ಮ ನಡುವೆ ಪ್ರೀತಿ ಅನ್ನೋದೇ ಇರೋದಿಲ್ಲ, ನಾನು ಅವರನ್ನು ಎಷ್ಟೇ ಪ್ರೀತಿ ಮಾಡಿದ್ರು ಅವರು ನನ್ನನ್ನು ಪ್ರೀತಿಸ್ತಾ ಇಲ್ಲ ಅಂತ ಕೆಲವೊಬ್ಬರು ಹೆಣ್ಮಕ್ಳು ನೊಂದ್ಕೊತಾ ಇರ್ತೀರ. ಅಂಥವ್ರಿಗೋಸ್ಕರ ನಾನು ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವಾಗಲೂ ಜಗಳ ಆಗ್ತಾ ಇದೆ, ದ್ವೇಷ ಇದೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗದಿರೋಷ್ಟು ವೈರತ್ವ ಆಗ್ತಾ ಇದೆ, ನಾವು ಡೈವರ್ಸ್ ತೊಗೊಬೇಕು ಅನ್ನೋ ತನಕನೂ ಹೋಗ್ತಾ ಇದ್ದೀವಿ, ಕಿತ್ತಾಡ್ತಾ ಇದ್ದೀವಿ, ಬೆಳಗ್ಗೆಲ್ಲ ಚೆನ್ನಾಗಿರ್ತೀವಿ, ರಾತ್ರಿ ಆದರೂ ಕಿತ್ತಾಡ್ತಿರ್ತೀವಿ. ಕೆಲವೊಂದು ಮನೇಲಿ ನಾವು ಜೀವನ ಪೂರ್ತಿನೂ ಕಿತ್ತಾಡ್ತಾನೆ ಇದ್ದೀವಿ, ಎಷ್ಟೇ ಮಾಡಿದ್ರು ಎಷ್ಟೇ ಪ್ರೀತಿ ಮಾಡಿದ್ರು ನನ್ನ ಗಂಡ ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ ಅಂತ ನೊಂದ್ಕೊಂಡಿರೋ ಅಂಥ ಹೆಣ್ಮಕ್ಳುಗಳು ಖಂಡಿತವಾಗ್ಲೂ, ಅಥವಾ ಹೆಂಡ್ತಿ ನನ್ನನ್ನು ಪ್ರೀತಿ ಮಾಡ್ತಿಲ್ಲ ಅಂತ ಗಂಡ ಇರ್ಬೋದು, ಗಂಡ ಪ್ರೀತಿ ಮಾಡ್ತಿಲ್ಲ ಅಂತ ಹೆಂಡ್ತಿ ಇರ್ಬೋದು, ಅಂಥವರು ಇಂಥ ಸಮಸ್ಯೆಗಳಲ್ಲಿಂದ ಏನಾದರೂ ಬಳಲ್ತಾ ಇದ್ದರೆ ಖಂಡಿತವಾಗ್ಲೂ ನಾನು ಹೇಳ್ಕೊಡುವಂಥ ಒಂದು ಪುಟ್ಟ ಉಪಾಯನ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಅಂತ ಅಂದರೆ, ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳೇ ನಿಮಗೆ ಪ್ರೀತಿ ವಿಶ್ವಾಸನ ತಂದ್ಕೊಡುತ್ತೆ. ಯಾಕಂದರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ದೊಡ್ಡವರು ಹೇಳ್ತಾರೆ. ನಮ್ಮ ಮನೆಯಲ್ಲಿರುವಂಥ ಚಿಕ್ಕ ಪುಟ್ಟ ವಸ್ತುಗಳಿಂದಲೇ ನಾವು ನಮ್ಮ ಸಂಸಾರನ ನಾವು ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ಬಿಟ್ಟು ನಾವು ಇನ್ನೆಲ್ಲ ಹೋಗಿ ಯಾರ ಹತ್ರನೋ ನಮ್ಮ ಕಷ್ಟನ ಹೇಳ್ಕೊಂಡು ನಗೆಪಾಟ್ಲಿಗೆ ಗುರಿಯಾಗೋದಕ್ಕಿಂತ, ಮಾಟ ಮಂತ್ರಗಳನ್ನ ನಾವು ಮಾಡಿಸ್ಕೊಳ್ಳೋದಕ್ಕಿಂತ ಖಂಡಿತವಾಗ್ಲೂ ಒಂದು ನಂಬಿಕೆಯಿಂದ, ಒಂದು ದೇವರಲ್ಲಿ ನಂಬಿಕೆ ಇಟ್ಟು ನಾವು ಯಾವುದಾದ್ರೂ ಒಂದು ಮಾಡಿಕೊಂಡಾಗ ಖಂಡಿತವಾಗ್ಲೂ ಭಗವಂತ ನಮಗೆ ಸಪೋರ್ಟಾಗಿ ನಿಂತ್ಕೊತಾರೆ. ಅದಕ್ಕೋಸ್ಕರ ನೀವು ಮಾಡ್ಕೊಬೇಕಾಗಿರೋದು ಏನು ಅಂದರೆ ಸ್ನೇಹಿತರೆ, ಸ್ವಲ್ಪ ಸೋಂಪು ಕಾಳನ್ನು ನೀವು ತೊಗೊಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಕೂದಲಿರ್ಬೋದು, ಅಂದರೆ ನಿಮ್ಮ ಹೆಂಡತಿ ನಿಮ್ಮನ್ನು ಜಾಸ್ತಿ ಪ್ರೀತಿಸಬೇಕು ಅಂತ ಬಯಸೋವಂಥವ್ರು ನಿಮ್ಮ ಹೆಂಡತಿ ಕೂದಲನ್ನ ತೊಗೊಬೋದು, ಅಥವಾ ನಿಮ್ಮ ಗಂಡ ನಿಮ್ಮನ್ನು ತುಂಬ ಪ್ರೀತಿ ಮಾಡಬೇಕು ಅಂತ ಅನ್ನೋರು ಅವರು ಅದನ್ನು ಕೂದಲನ್ನ ತಗೊಂಡು, ಅಂದರೆ ತಲೆಯಲ್ಲಿರೋಂಥ ಒಂದು ಕೂದಲಾದರೆ ಸಾಕು, ಅದನ್ನು ನೀವು ತಗೊಂಡು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ, ಓಂ ಕ್ರೀಂ ಸೂರ್ಯಾಯ ಅಂತ ಹೇಳ್ಕೊಬೇಕಾಗುತ್ತೆ. ಅಂದರೆ ನಿಮಗೆ ಪತಿಯಿಂದ ನಮಗೆ ಪ್ರೀತಿ ಸಿಗಬೇಕು ಅನ್ನೋರು ಹೆಂಡ್ತಿದಿರು ಈ ಮಂತ್ರನ ನೀವು ಗಂಡನ ಹೆಸರು ಹೇಳ್ಕೊಂಡು ಈಗ ನಿಮ್ಮ ಮನೆಯವರ ಹೆಸರನ್ನ ನೀವು ಹೇಳ್ಕೊಬೇಕಾಗುತ್ತೆ. ಇವಾಗ ನೋಡಿ, ನಮ್ಮ ಯಜಮಾನ್ರ ಹೆಸರು ನಾನು ಹೇಳ್ತಾ ಇದ್ದೀನಿ ರಾಜೇಂದ್ರ ಅಂತ. ಅಂದರೆ ನಾನು ನನ್ನ ಗಂಡನ ಹೆಸರನ್ನ ಹೇಳ್ಕೊತಾ ಇದ್ದೀನಿ. ಅಂದರೆ ಓಂ ಕ್ರೀಂ ಸೂರ್ಯಾಯ ರಾಜೇಂದ್ರ ಮೋಹಾಯ ಮೋಹಾಯ ಆಕರ್ಷಾಯ ಆಕರ್ಷಾಯ ಮೇ ವಶಂ ಕುರು ಕುರು ಸ್ವಾಹ ಅಂತ ಈ ಮಂತ್ರನ ನಾನು ನನ್ನ ಗಂಡನ ಹೆಸರು ಹೇಳ್ಕೊಂಡಿದ್ದೀನಿ. ಅಕಸ್ಮಾತು ಗಂಡಂದರು ತಮ್ಮ ಹೆಂಡ್ತಿ ನಮ್ಮನ್ನು ಪ್ರೀತಿ ಮಾಡಬೇಕು ಅಂತಂದರೆ ಇದೇ ಮಂತ್ರನ ನೀವು ಓಂ ಕ್ರೀಂ ಸೂರ್ಯಾಯ ಪತ್ನಿಂ ಅಂದರೆ ನಿಮ್ಮ ಹೆಸರು, ಹೆಂಡ್ತಿ ಹೆಸರು ಮೋಹ ಶ್ವೇತಾ. ಈಗ ನನ್ನ ಹೆಸರು ಶ್ವೇತಾ ನೋಡಿ, ಶ್ವೇತಾ ಮೋಹಾಯ ಮೋಹಾಯ ಆಕರ್ಷಾಯ ಆಕರ್ಷಾಯ ಮೇ ವಶಂ ಕುರು ಕುರು ಸ್ವಾಹ ಅಂತ ಹೇಳ್ಕೊಬೇಕಾಗುತ್ತೆ. ಅದನ್ನು ನೀವು ಹೇಳ್ಕೊಂಡು 108 ಸಾರಿ ಹೇಳ್ಕೊಂಡು ನಂತರ ಆ ಸೋಂಪು ಕಾಳನ್ನು ನಿಮ್ಮ ಪತಿ ಅಥವಾ ಪತ್ನಿಯ ದಿಂಬಿನ ಕೆಳಗೆ ಅವರು ಮಲಗುವಂಥ ಜಾಗದ ಹಾಸಿಗೆ ಕೆಳಗಡೆ ನೀವು ಅದನ್ನು ಇಟ್ಟರೆ ಸಾಕು. ಅದನ್ನು ಯಾವುದರಲ್ಲಿ ಇಡಬೇಕು ಅಂದರೆ ಒಂದು ಇಷ್ಟಗಲ ಕೈ ಅಗಲ ಅಷ್ಟು ಅಂಥದ್ದು ಒಂದು ಕೆಂಪು ಬಟ್ಟೆನ ತಗೊಂಡು ಅದರಲ್ಲಿ ನೀವು ಇದನ್ನು ಹೇಳ್ಬಿಟ್ಟು ನೀವು ಕಟ್ಟಿ ಇಡಬೇಕಾಗುತ್ತೆ. ಒಂದು 21 ದಿನಗಳ ಕಾಲ ನೀವು ಅದನ್ನು ಅವರ ದಿಂಬಿನ ಕೆಳಗಡೆನೇ ಇಟ್ಟು ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ 21 ದಿನ ಆದಮೇಲೆ ಅದನ್ನು ತಗೊಂಡೋಗಿ ಬಿಳಿ ಎಕ್ಕದ ಗಿಡಕ್ಕೆ ಕಟ್ಬಿಟ್ಟು ಬಂದರೆ ಖಂಡಿತವಾಗ್ಲೂ ಗಂಡ ಹೆಂಡತಿ ನಡುವೆ ಪ್ರೀತಿ ಅನ್ಯೋನ್ಯತೆ ಅನ್ನೋದು ನಿಜವಾಗ್ಲೂ ಶುರು ಆಗುತ್ತೆ. ಇದು ಬಂದು ಸೂರ್ಯನ ಮಂತ್ರ ಆಗಿರೋದ್ರಿಂದ ನಾವು ಸೂರ್ಯನ ಪ್ರಾರ್ಥನೆ ಮಾಡೋದ್ರಿಂದ ಗಂಡ ಹೆಂಡತಿಯರ ನಡುವೆ ಏನಾದರೂ ಮನಸ್ತಾಪಗಳಿದ್ರೆ ಅಥವಾ ಕಿತ್ತಾಟಗಳಿದ್ರೆ ಖಂಡಿತವಾಗ್ಲೂ ಸೂರ್ಯದೇವರು ನಮಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಯಾವತ್ತಿಂದನಾದರೂ ಪ್ರಾರಂಭ ಮಾಡ್ಬೋದು, ನಾಳೆಯಿಂದನಾದರೂ ಮಾಡ್ಬೋದು, ನಾಡಿದಿಂದನಾದರೂ ಮಾಡ್ಬೋದು, ಯಾವಾಗಿಂದನಾದ್ರೂ ನೀವು ಮಾಡ್ಬೋದು. ಆದರೆ ಸಾಧ್ಯವಾದಷ್ಟು ನೀವು ಮಂತ್ರಗಳನ್ನ ಹೇಳ್ಕೊಳ್ಳುವಾಗ ಬೆಳಗ್ಗೆ ಹೊತ್ತು ಹೇಳ್ಕೊಳ್ಳಿ. ಯಾಕಂದರೆ ಸೂರ್ಯನ ಮಂತ್ರಗಳು ಬಂದು ಬೆಳಗಿನ ಜಾವ ಹೇಳ್ದಾಗ ಮಾತ್ರ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೊತ್ತು ಮುಳುಗಿದ ನಂತರ ನಾವು ಸೂರ್ಯನ ಮಂತ್ರಗಳನ್ನ ಪಠನೆ ಮಾಡಬಾರ್ದು ಅಂತ ದೊಡ್ಡವ್ರು ಹೇಳ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಬೆಳಗಿನ ಹೊತ್ತು ನೀವು ಇದನ್ನು ಮಾಡಿಕೊಂಡು ರಾತ್ರಿ ಹೊತ್ತು ಮಲಗುವಂಥ ಸಂದರ್ಭದಲ್ಲಿ ನಿಮ್ಮ ಪತ್ನಿ ನಿಮ್ಮ ಜೊತೆ ಮಲಗುವಂಥ ಸಂದರ್ಭದಲ್ಲಿ ನೀವು ದಿಂಬಿನ ಕೆಳಗಡೆ ಅದನ್ನು ಇಡ್ಬೋದು, ಅಥವಾ ನಿಮ್ಮ ಯಜಮಾನರು ನಿಮ್ಮ ಜೊತೆ ಮಲಗುವಂಥ ಸಂದರ್ಭದಲ್ಲಿ ನೀವು ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಸೂರ್ಯದೇವನ ನೀವು ಪ್ರಾರ್ಥನೆ ಮಾಡಿಕೊಂಡು ನನ್ನ ಸಂಸಾರ ಸರಿ ಹೋಗಲಿ ಅಂತ ಕೇಳಿಕೊಂಡು ನೀವು ಈ ಪುಟ್ಟ ತಂತ್ರನ ಮಾಡಿಕೊಂಡಿದ್ದೆ ಆದರೆ ಬರೀ ಆಫ್ಟರ್ ಆಲ್ ನಿಮ್ಮ ದಿನ ಪ್ರತಿನಿತ್ಯ ಅಡುಗೆಗೆ ಉಪಯೋಗಿಸೋಂಥ ಒಂದಿಡೀ ಸೋಂಪು ನಿಮ್ಮ ಜೀವನನ ಸರಿ ಮಾಡುತ್ತೆ ಅಂದರೆ ಯಾಕೆ ನೀವು ಪ್ರಯತ್ನ ಪಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.